Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಲೇ ಮತ್ತೊಂದು ಕಂಪನಿಯಲ್ಲಿ ದುಡಿಬಹುದಾ? ಬೆಳಿಗ್ಗೆ ಶಿಫ್ಟ್ ಎ ಕಂಪನಿಲಿ, ಮಧ್ಯಾಹ್ನ ಬಿ ಕಂಪನಿಲಿ, ರಾತ್ರಿ ಸಿ ಕಂಪನಿಲಿ, ಅಥವಾ ವರ್ಕ್ ಫ್ರಮ್ ಹೋಮ್ ನಲ್ಲಿ ಎಲ್ಲಾ ಕಂಪನಿಗಳಿಗೂ ಒಟ್ಟೊಟ್ಟಿಗೆ ಒಂದೇ ಸಮಯದಲ್ಲಿ ಕೆಲಸ ಮಾಡ್ತಿದ್ರೆ ಅದು ಹೇಗೆ ಸಾಧ್ಯ? ಅಷ್ಟೊಂದು ಟ್ಯಾಲೆಂಟ್ ಯಾರಿಗಿರುತ್ತೆ? ಅಂತವರು ಇದ್ದಾರೆ ಅನ್ನೋದಕ್ಕೆ ಭಾರತದ ಈ ಇಂಜಿನಿಯರ್ ಉದಾಹರಣೆ. ಅಮೆರಿಕದ 3-4 ಸ್ಟಾರ್ಟ್ಅಪ್ಗಳಿಗೆ ಒಟ್ಟೊಟ್ಟಿಗೆ ಕೆಲಸ ಮಾಡಿಕೊಂಡು ಸಂಬಳ ಪಡೆದಿದ್ದ ಸೋಹಮ್ ಪರೇಖ್ ಈಗ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿದ್ದಾರೆ. ಅವರು ಸ್ಟಾರ್ಟ್ಅಪ್ಗಳಿಗೆ ಮಾಡಿದ್ದು ಧೋಕಾನ ಅಥವಾ ಫ್ರೀಲ್ಯಾನ್ಸರ್ ಕೆಲಸ ಮಾಡ್ತಿದ್ರ, ಇಲ್ಲವೇ ನಿಜಕ್ಕೂ ಇದೊಂದು ಮೂನ್‌ಲೈಟಿಂಗ್ ಪ್ರಕರಣವೇ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
3-4 ಸ್ಟಾರ್ಟ್ ಆಪ್ಗಳಿಗೆ ಒಬ್ಬನೇ ಕೆಲಸ, ಸೋಹಮ್ ಗೇಟ್ ಎಂದೇ ವೈರಲ್.
ಭಾರತೀಯ ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬರು ತಮ್ಮ ಕೆಲಸದ ವಿಚಾರದಿಂದಲೇ ಅಮೆರಿಕದ ಸ್ಟಾರ್ಟ್ಅಪ್ ಜಗತ್ತಿನಲ್ಲಿ ಬಿರುಗಾಳಿ ಎಬ್ಬಿಸಿದ್ದಾರೆ. ಆತನ ಹೆಸರೇ ಸೋಹಮ್ ಪರೇಖ್. ತಾನು ಈಗಾಗಲೇ ಕೆಲಸ ಮಾಡ್ತಿರೋ ಕಂಪನಿಗಳಿಗೆ ತಿಳಿಸದೆಯೇ ಏಕಕಾಲದಲ್ಲಿ 3-4 ಕಡೆ ಕೆಲಸ ಮಾಡಿರುವ ಆರೋಪ ಇದೀಗ ಡಿಜಿಟಲ್ ಜಗತ್ತಿನಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದೆ. ಪ್ಲೇಗ್ರೌಂಡ್ ಎಐ ಸಂಸ್ಥಾಪಕ ಸುಹೇಲ್ ದೋಶಿ ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಿದ್ದಂತೆ ಟೆಕ್ ಲೋಕದ ಹಲವು ಮಂದಿ ಇದೇ ರೀತಿಯ ಅನುಭವಗಳನ್ನ ತೆರೆದಿಟ್ಟಿದ್ದಾರೆ. ಇದು ನೇಮಕಾತಿಯ ವಿಚಾರದ ಬಗ್ಗೆ ಗಂಭೀರ ಚರ್ಚೆಯಾಗಿ ಮಾರ್ಪಟ್ಟಿದೆ. ಜೊತೆಗೆ ಆನ್ಲೈನ್ನಲ್ಲಿ ಮೀಮ್ಗಳ ಸುರಿಮಳೆ, ಎಚ್ಚರಿಕೆ ಸಂದೇಶಗಳು ಹರಿದಾಡ್ತಿವೆ. ಇದು ಸೋಹಮ್ ಗೇಟ್ ಎಂಬ ಪೋಸ್ಟ್ಗಳು ವೈರಲ್ ಆಗ್ತಿವೆ. ದೋಶಿ ಮತ್ತು ಇತರ ಸಂಸ್ಥಾಪಕರ ಪ್ರಕಾರ ಸೋಹಮ್ ಪರೇಖ್ ಕೇವಲ ಒಬ್ಬ ಸಾಮಾನ್ಯ ಉದ್ಯೋಗಿಯಾಗಿರಲಿಲ್ಲ. ಯೂನಿಯನ್ ಐನಂತಹ ಪ್ರತಿಷ್ಠಿತ ಸ್ಟಾರ್ಟ್ಅಪ್ಗಳಲ್ಲಿ ಏಕಕಾಲದಲ್ಲಿ ಕೆಲಸ ಮಾಡುತ್ತಿದ್ದ. ಈ ವೇಳೆ ಈತ ತನ್ನ ಸ್ಥಳ, ಅನುಭವ ಮತ್ತು ಲಭ್ಯತೆ ಬಗ್ಗೆ ಸುಳ್ಳಿನ ಸರಮಾಲೆಯನ್ನು ಹೇಳುತ್ತಿದ್ದ. ತನ್ನ ರೆಸ್ಯೂಮ್ ಅನ್ನು ತಿರುಚಿ ಒಂದಕ್ಕಿಂತ ಹೆಚ್ಚು ಗುರುತುಗಳನ್ನು ಬಳಸಿ ಕಂಪನಿಗಳನ್ನ ನಂಬಿಸಿ ಕೆಲಸ ಗಿಟ್ಟಿಸಿಕೊಳ್ಳುತ್ತಿದ್ದ. ಒಂದು ಕಂಪನಿ ಅಮೆರಿಕದ ವಿಳಾಸಕ್ಕೆ ಲ್ಯಾಪ್ಟಾಪ್ ಕಳುಹಿಸಿದರೆ ಅಲ್ಲಿ ಅದನ್ನು ನಾನು ಅವನ ಸಹೋದರಿ ಎಂದು ಹೇಳಿಕೊಂಡು ಮಹಿಳೆಯೊಬ್ಬರು ಇದನ್ನ ಸ್ವೀಕರಿಸಿದ್ದರು. ಈ ಘಟನೆಯು ರಿಮೋಟ್ ನೇಮಕಾತಿಯಲ್ಲಿರುವ ದೊಡ್ಡ ಲೋಪದೋಷಗಳು ಜಗ ಜಾಹೀರು ಮಾಡಿವೆ.
ಮುನ್ನೆಲೆಗೆ ಬಂದ 'ಮೂನ್‌ಲೈಟಿಂಗ್', ಇದರಲ್ಲಿ ತಪ್ಪೇನಿದೆ ಎಂದ ನೆಟಿಜನ್ಸ್.
ಆರೋಪಗಳು ಬಯಲಾಗ್ತಿದ್ದಂತೆ ಎಕ್ಸ್, ಲಿಂಕ್ಡ್ಇನ್ ಹಾಗೂ ಸ್ಟಾರ್ಟ್ಅಪ್ ಫೋರಂಗಳಲ್ಲಿ ಸೋಹಮ್ ಪರೇಖ್ನ ಹೆಸರು ದೊಡ್ಡ ಚರ್ಚೆಯ ವಿಷಯವಾಗಿದೆ.
ಸಂಸ್ಥಾಪಕರು ಪರೇಖ್ ಜೊತೆಗಿನ ವರ್ಚುವಲ್ ಮೀಟಿಂಗ್ಗಳು ಮತ್ತು ಸಂಭಾಷಣೆಗಳ ಸ್ಕ್ರೀನ್ಶಾಟ್ಗಳನ್ನ ಹಂಚಿಕೊಳ್ಳತೊಡಗಿದ್ದಾರೆ. ಕೆಲವರು ಈತನ ಚಾಕಾಚಕ್ಯತೆಗೆ ಬೆರಗಾದರೆ ಇತರರು ತಮಾಷೆಯ ಮೂಲಕ ತಮ್ಮ ಪರಿಸ್ಥಿತಿಯನ್ನ ತೆರೆದಿಟ್ಟಿದ್ದಾರೆ. ಕೆಲವರು ಇದನ್ನ ಹಗರಣ ಎಂದು ಬಿಂಬಿಸಿದ್ದು ಸೋಹಮ್ ಗೇಟ್ ಹೆಸರಿನಲ್ಲಿ ಮೀಮ್ಗಳನ್ನ ಮಾಡಿದ್ದಾರೆ. ಈ ಪ್ರಕರಣ ಕೇವಲ ಪರೇಖ್ನ ವಂಚನೆಯ ಬಗ್ಗೆ ಮಾತ್ರವಲ್ಲದೆ ಇಂತಹ ಘಟನೆಗಳಿಗೆ ಅವಕಾಶ ಮಾಡಿಕೊಟ್ಟ ರಿಮೋಟ್ ವರ್ಕ್ ಸಂಸ್ಕೃತಿಯ ಬಗ್ಗೆನೂ ಗಂಭೀರ ಚರ್ಚೆಗಳನ್ನು ಹುಟ್ಟುಹಾಕಿದೆ. ಇದರ ಬಗ್ಗೆ ಇಂಟರ್ನೆಟ್ನಲ್ಲಿ ಎರಡು ಭಿನ್ನ ರೀತಿಯ ಚರ್ಚೆಗಳು ನಡೆಯುತ್ತಿವೆ. ಅನೇಕರು ಸೋಹಮ್ ಪರೇಖ್ ನೈತಿಕತೆ ಇಲ್ಲದೆ ನಡೆದಿರುವುದಾಗಿ ಆರೋಪಿಸಿದ್ದಾರೆ ಹಾಗೂ ಇದೊಂದು ವಂಚನೆ ಎಂದು ತೀವ್ರವಾಗಿ ಖಂಡಿಸಿದ್ದಾರೆ. ಇನ್ನು ಕೆಲವರು ಆತ ಮಾಡಿದ್ದು ಸರಿ ಎಂದು ಸಮರ್ಥಿಸಿಕೊಳ್ಳುತ್ತಿದ್ದಾರೆ. ಸ್ಟಾರ್ಟ್ಅಪ್ ಜಗತ್ತಿನಲ್ಲಿರುವ ಕಡಿಮೆ ಸಂಬಳ, ಅತಿಯಾದ ಕೆಲಸದ ಒತ್ತಡದಲ್ಲಿ ಇನ್ನೇನು ಮಾಡಬೇಕು ಎಂದು ಮರುಪ್ರಶ್ನೆ ಹಾಕಿದ್ದಾರೆ. ಒಬ್ಬ ವ್ಯಕ್ತಿಯು ಹಲವು ಕಡೆ ಕೆಲಸ ಮಾಡಿದರೆ ತಪ್ಪೇನು ಎಂದು ಕೆಲವರು ಕೇಳಿದ್ದಾರೆ. ಮತ್ತೆ ಕೆಲವರು ಇದೇ ವಿಚಾರವನ್ನ ಇಟ್ಟುಕೊಂಡು ಟೆಕ್ ವಲಯದಲ್ಲಿ ಮೂನ್ ಲೈಟಿಂಗ್ ಕುರಿತ ಚರ್ಚೆಯನ್ನು ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ. ಒಬ್ಬ ವ್ಯಕ್ತಿ ಹಲವು ಕಂಪನಿಗಳಲ್ಲಿ ಒಂದೇ ಸಮಯದಲ್ಲಿ ಅಥವಾ ಬೇರೆ ಬೇರೆ ಶಿಫ್ಟ್ಗಳಲ್ಲಿ ಕೆಲಸ ಮಾಡುವುದರ ಬಗ್ಗೆ ಈ ಹಿಂದೆ ಭಾರೀ ಚರ್ಚೆಗಳು ನಡೆದಿದ್ದವು. ಬಹುರಾಷ್ಟ್ರೀಯ ಕಂಪನಿಗಳು ಮೂನ್ ಲೈಟಿಂಗ್ ಅನ್ನ ತೀವ್ರವಾಗಿ ಖಂಡಿಸಿದ್ದವು. ಆದರೆ ಸ್ಟಾರ್ಟ್ಅಪ್ ಯುಗದಲ್ಲಿ ಇಂತಹ ಟ್ರೆಂಡ್ ಹಲವು ಕಡೆ ಸಾಮಾನ್ಯ ಎನ್ನುವಂತಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತೇವೆ. ಧನ್ಯವಾದಗಳು.